Welcome back. As promised ನಾನು ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಮಸ್ಕಾರ, ನಾನು Gayathri. Welcome to my channel Gayu's Glitz. ನೆನ್ನೆ ತಾನೇ ನಿಮ್ಮೆಲ್ರಿಗೂ ಹೇಳಿದ್ದೆ ಸ್ಕಿನ್ ಕೇರ್ ಬಗ್ಗೆ ಅಷ್ಟೆಲ್ಲ ಟಿಪ್ಸ್ ನಾನು ಕೊಟ್ಟೆ. ತುಂಬ ಜನ ಒಳ್ಳೆ ಒಳ್ಳೆ ಕಮೆಂಟ್ಸ್ ಕೂಡ ಹಾಕಿದಿರಾ, ನಿಮ್ಮ ಡೌಟ್ಸ್ ಕೇಳಿದಿರಾ. ಇವತ್ತು ಮನೆಯಲ್ಲೇ ಮಾಡ್ಕೋಬಹುದಾದಂಥ ಒಂದು ಕ್ರೀಮ್ನ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೀನಿ. ತುಂಬ ಜನರ ಚರ್ಮ, ನಾನು ನೆನ್ನೆನೇ ಹೇಳ್ದಾಗೆ ನನ್ನ ಸ್ಕಿನ್ ಟೋನ್ ಥರನೇ ನಿಮ್ದಿರಲ್ಲ, ನಿಮ್ಮ ಥರನೇ ಇನ್ನೊಬ್ರದ್ದಿರಲ್ಲ. ಹೋಗ್ಲಿ, ಮನೇಲಿರೋ 3 ಜನ ಹೆಣ್ಮಕ್ಳಿದ್ರೆ ಅವ್ರದ್ದು ಒಂದೇ ಥರ ಇರಲ್ಲ. ಒಂದೇ ನೀರನ್ನ ಬಳಸ್ತಾ ಇರ್ತೀವಿ, ಒಂದೇ ಕ್ರೀಮ್ನ ಹಚ್ಕೊಳ್ತಾ ಇದ್ರು ಕೂಡ ಒಬ್ಬೊಬ್ರ ಸ್ಕಿನ್ ಒಂದೊಂದು ಥರ ಇರುತ್ತೆ. ಸೊ ನಾವು ಏನೇ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಏನಾದರೂ ಒಂದು ಸೈಡ್ ಎಫೆಕ್ಟ್ಸ್ ಆಗ್ತಾ ಇರುತ್ತೆ. ನನ್ನ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ, ಮನೇಲಿ ಏನಾದರೂ ಮಾಡ್ಬೋದಲ್ಲ ಅಂತ ಹೇಳಿ. ಎಷ್ಟೋ ಜನ ತುಂಬ ಕಷ್ಟಪಡ್ತಿರೋದು, ಯೋಚನೆ ಮಾಡ್ತಿರೋದು ಏನು ಗೊತ್ತಾ? ಗುಳ್ಳೆಗಳು, ಆ ಗುಳ್ಳೆಗಳಿಂದ ಆಗೋ ಮಾರ್ಕ್ಗಳು, ಪಿಗ್ಮೆಂಟೇಷನು, ಸನ್ ಟ್ಯಾನು, ಕೆಲವರಿಗಂತೂ ಇಷ್ಟು ಜಾಸ್ತಿ ಕೆನ್ನೆ ಪೂರ್ತಿ ಪಿಗ್ಮೆಂಟ್ ಆಗಿ ಕಪ್ಪಾಗಿರುತ್ತೆ. ಇಂಥವರು ನಿರಂತರವಾಗಿ ಮನೆ ಮದ್ದುಗಳನ್ನ ಪ್ರಯೋಗ ಮಾಡಬೇಕು ಅಂತ ಒಂದು ಬ್ಯೂಟಿಫುಲ್ ಆಗಿರೋ ಸ್ಕಿನ್ ಗ್ಲೋ ಆಗುವಂಥ ಒಂದು ಕ್ರೀಮ್ನ ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಹೌದು, ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇರೋದು ಹೋಮ್ ಮೇಡ್ ಬಾದಾಮ್ ಕ್ರೀಮ್. ಬಾದಾಮ್ ಹಾಗೆ ಕೇಸರಿ, ಕೇಸರಿ ಮತ್ತು ಬಾದಾಮ್ ಎರಡರಲ್ಲೂ ಇರುವಂಥ ಆ ಒಳ್ಳೆಯ ಗುಣಗಳು ನಮ್ಮ ಚರ್ಮನ ವಯಸ್ಸಾಗದಂತೆ ತಡೆಯೋದ್ರ ಜೊತೆಗೆ ಹೈಪರ್ ಪಿಗ್ಮೆಂಟೇಷನ್, ಹೆಚ್ಚು ಕಲೆ ಇರುವಂಥ ಚರ್ಮನೂ ಕೂಡ ಸುಕ್ಕು ನಿವಾರಣೆ ಮಾಡಿ ಆ ಚರ್ಮನ ರಿಪೇರಿ ಮಾಡುತ್ತೆ. ಅಷ್ಟೇ ಅಲ್ಲದೆ ಒಂದು ಒಳ್ಳೆ ಗ್ಲೋ ಕೂಡ ನಮ್ಮ ಸ್ಕಿನ್ಗೆ ಸಿಕ್ಕುತ್ತೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾರಿಗೆ ಒಂದು ವಾರಕ್ಕಿಂತ ಹೆಚ್ಚಾಗಿ ಆ ಕ್ರೀಮ್ನ ಇಟ್ಕೋಬೇಕು ಅನ್ನೋರಿದ್ರೆ ನೀವು ಪ್ರಿಸರ್ವೇಟಿವ್ನ ಆ್ಯಡ್ ಮಾಡ್ಬೋದು. ಲಾಸ್ಟ್ ನಾನು ಕ್ರೀಮ್ ಮಾಡೋ ವಿಡಿಯೋದಲ್ಲಿ ನಿಮಗೆ ಪ್ರಿಸರ್ವೇಟಿವ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲ ನಾವು ಒಂದು ವಾರಕ್ಕೆ ಸಾಕು, ಮತ್ತೆ ಒಂದು ವಾರ ಆದ್ಮೇಲೆ ಮಾಡ್ಕೊಳ್ತೀವಿ ಅನ್ನೋರಿದ್ರೆ ಪ್ರಿಸರ್ವೇಟಿವ್ ಹಾಕೋ ಅವಶ್ಯಕತೆ ಇಲ್ಲ. ಫ್ರಿಜ್ಜಲ್ಲಿ ಇಟ್ಕೊಂಡು ನೀವು ಒಂದು ವಾರ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ರಿಸಲ್ಟ್ಸು. ನಾನಂತೂ ಯೂಸ್ ಮಾಡ್ತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ ಪ್ರತಿ ರಾತ್ರಿ ಹೊತ್ತು ಹಚ್ಕೊಳ್ತೀನಿ. ಆಯಿಲ್ ಹಚ್ಕೊಳ್ತೀನಿ ಅಂತ ಹೇಳಿದ್ನಲ್ಲ, ಆಯಿಲ್ ಬದಲಿ ಇದೇ ಕ್ರೀಮ್ನ ಹಚ್ಕೊಳ್ತೀನಿ. ಬಾದಾಮ್ ಆಯಿಲ್ ಹಚ್ಕೊಂಡಂಗೆ ಆಗುತ್ತಲ್ವ ಬಾದಾಮ್ ಕ್ರೀಮು, ಅದನ್ನು ಯೂಸ್ ಮಾಡ್ತಿದ್ರಿಂದ ಕೇಸರಿಯ ಆ ಒಳ್ಳೆ ಗುಣ, ಬಾದಾಮಿಯ ಆ ಅಂಶ, ಜಿಡ್ಡಿನ ಅಂಶ ನಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡೋದ್ರ ಜೊತೆಗೆ ಒಳ್ಳೆ ಗ್ಲೋ, ಹಾಗೆ ಮಾರ್ಕ್ಸ್ ಕೂಡ ಕಮ್ಮಿ ಆಗುತ್ತೆ. ಇದಕ್ಕಿಂತ ಇನ್ನೇನು ಬೇಕು? ಸೊ ಈ vlog ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಕಂಪ್ಲೀಟಾಗಿ ನೋಡಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ. ಹಾಗೆ ಇದೇ ಥರ ಹೆಚ್ಚೆಚ್ಚು ಕ್ರೀಮ್ಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದಾದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಬೀಟ್ರೂಟ್ ಕೊಲಾಜಿನ್ ಕ್ರೀಮ್ ಇದೆ, ನಾನು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿದ್ದೀನಿ. ಕೊಲಾಜಿನ್ ಅಂದರೆ ಏನು? ನಮ್ಮ ಸ್ಕಿನ್ ಎಲಾಸ್ಟಿಸಿಟಿ ಬೇಗ ನೆರಿಗೆ ಬಂದು ಸುಕ್ಕಾಗಿ ವಯಸ್ಸಾಗಿರೋ ಥರ, ನಮ್ಗೆ ವಯಸ್ಸೇ ಆಗಿರಲ್ಲ, ವಯಸ್ಸಾಗಿರೋ ಥರ ನಮ್ಮ ಸ್ಕಿನ್ನು ನೋಡೋಕ್ಕೆ ಆ ಥರ ಅನಿಸ್ತಾ ಇರುತ್ತೆ. ಈ ಒಂದು ತೊಂದರೆಯಿಂದ ನಾವು ಆಚೆ ಬರಬೇಕು ಅಂದರೆ ಕೊಲಾಜಿನ್ ಪ್ರೊಡಕ್ಷನ್ ಜಾಸ್ತಿ ಇರಬೇಕು.
ದೊಡ್ಡ ದೊಡ್ಡ ಹೀರೋಯಿನ್ಸ್ ಆದರೆ ಬೊಟಾಕ್ಸ್ ಟ್ರೀಟ್ಮೆಂಟು, ಕೊಲಾಜಿನ್ ಇಂಜೆಕ್ಷನ್ಸ್ ಎಲ್ಲ ಮಾಡಿಸ್ಕೊಳ್ತಾರಂತೆ ಸ್ಕಿನ್ಗೆ. ಅದರಿಂದ ಅವರು ಎವರ್ ಯಂಗ್ ಆಗಿ ಕಾಣಿಸ್ತಾರೆ. ಸ್ಪೆಷಲಿ ಹೇಮಾ ಮಾಲಿನಿ ಅವರೆಲ್ಲ ನೋಡಿದ್ರೆ ನಮ್ಗೆ ಅನ್ಸುತ್ತಲ್ವಾ, ಇನ್ನೂ ಸ್ಕಿನ್ ಎಷ್ಟು ಚೆನ್ನಾಗಿದೆ ಅಂತ. ಅವರೆಲ್ಲ ಇದೇ ಥರ ಕೊಲಾಜಿನ್ ಕ್ರೀಮ್ಸ್ ಎಲ್ಲ ಬಳಸ್ತಾರೆ ಅಥವಾ ಒಂದು ಟ್ರೀಟ್ಮೆಂಟ್ನ ತಗೊಳ್ತಾರೆ. ನಾವು ಆ ರೀತಿ ಆರ್ಟಿಫಿಷಿಯಲ್ ಆಗಿ ಇಂಜೆಕ್ಷನ್ ತಗೊಳ್ಳೋ ಮಟ್ಟಕ್ಕೆಲ್ಲ ಹೋಗೋದು ಬೇಡ. ಇವಾಗಿಂದಾನೇ ರಿಪೇರಿ ಮಾಡ್ಕೊಳ್ತಾ ಹೋದ್ರೆ ಮುಂದೆ ಅದನ್ನ ತಡಿಬೋದು. ಯಾವ ರೀತಿ ಮಾರ್ಕೆಟಲ್ಲಿ ಸಿಗುವಂಥ ಎಷ್ಟೋ ಕೆಮಿಕಲ್ಗಳನ್ನ ತಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕಿಂತ ಮನೇಲಿರೋದನ್ನ ಪ್ರಯೋಗ ಮಾಡಿ ನೋಡಿ. ಮಾಡಿ ನೋಡಿದಾಗ ನಿಮಗೆ ಏನು ಯೂಸ್ ಆಗಲಿಲ್ಲ ಮ್ಯಾಮ್ ಅಂತ ನೀವು ನೆಕ್ಸ್ಟ್ ಕಮೆಂಟ್ ಮಾಡಿದ್ರೂ ನನಗೆ ಬೇಜಾರಿಲ್ಲ. ಸೈಡ್ ಎಫೆಕ್ಟ್ಸ್ ಅಂತೂ ಯಾವುದೂ ಇಲ್ಲ, ಇದನ್ನ ನಾನು ಗ್ಯಾರಂಟಿ ಕೊಡಬಲ್ಲೆ. ತುಂಬ ಮಾತಾಡೋದಕ್ಕಿಂತ ಬನ್ನಿ vlog ಸ್ಟಾರ್ಟ್ ಮಾಡ್ತೀನಿ. ನೀವು ಈ ಕ್ರೀಮ್ನ ಮನೇಲಿ ದಯವಿಟ್ಟು ಮಾಡಿಕೊಂಡು ಉಪಯೋಗಿಸಿ ನೋಡಿ. ನಾನು ಬಳಸಿರೋ ಎಲ್ಲ ಪ್ರಾಡಕ್ಟ್ಸು ಲಾಸ್ಟ್ ಟೈಮ್ ನನ್ನ ಕ್ರೀಮ್ ಬ್ಲಾಗಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಬೇಕಾದ್ರೆ ಅಲ್ಲಿ ಚೆಕ್ ಮಾಡ್ಬೋದು. ಸಾಧ್ಯವಾದರೆ ಇಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ, ಓಕೆನಾ? Thank you for watching. ಇದೇ ರೀತಿ ನಿಮ್ಮ ಸಪೋರ್ಟ್ ನಿರಂತರವಾಗಿದ್ದರೆ ನಾನು ಹೆಚ್ಚು ಹೆಚ್ಚು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಪ್ರಯೋಗಗಳನ್ನು. ಸೊ ಇನ್ನು ಲಿಸ್ಟ್ ಎಷ್ಟೊಂದಿದೆ, ಕೂದಲಿಗಾಗಲಿ ಸ್ಕಿನ್ಗಾಗಲಿ ನಾನು ತೋರಿಸ್ಬೇಕಾಗಿರುವಂಥ ಎಷ್ಟೋ ಒಂದು ಮನೆ ಮದ್ದುಗಳು ನನ್ನ ಹತ್ರ ಇದೆ. Because ನಾನು ಕಲ್ತಿದ್ದು ಆಯುರ್ವೇದ ಬ್ಯೂಟಿ ಕೋರ್ಸ್ ನಾನು ಮಾಡಿದ್ದು. ನಾನಿನ್ನೂ ನನ್ನ ಡೆಲಿವರಿ ಆಗಿತ್ತು, ಕರೆಕ್ಟ್. ಡೆಲಿವರಿ ಆಗಿ ಅಮ್ಮನ ಮನೆಯಲ್ಲಿ ಬಾಣಿತನಕ್ಕಿದ್ದಾಗ 3 ತಿಂಗಳಾದಮೇಲೆ ಅಮ್ಮ ನನ್ನನ್ನು, 3 ತಿಂಗಳಲ್ಲ 1.5 ತಿಂಗಳೇನೋ ಆದ ತಕ್ಷಣ ಅಮ್ಮ ನನ್ನನ್ನು ಬ್ಯೂಟಿಷಿಯನ್ ಕೋರ್ಸಿಗೆ ಸೇರಿಸಿದ್ರು. ನೀನು ಹೋಗು, ಮನೇಲಿ ಕುತ್ಕೊಂಡು ಇದು ಮಾಡೋದಕ್ಕಿಂತ ಡೈಲಿ ಹೋಗ್ಬಾ ಅಂತ. ಆಗ ನಾನು ಹೋಗಿ ಹೋಗಿ ಡೈಲಿ 1 ಗಂಟೆ ಹಿಂಗೆ ಹೋಗೋದು ಬರೋದು ಮಾಡ್ತಾ ಇದ್ದೆ. ಸೊ ಕಂಪ್ಲೀಟಾಗಿ ಆಯುರ್ವೇದ ಕೋರ್ಸ್ ಮಾಡಿರೋದ್ರಿಂದ ನನ್ನ ಯೋಚನೆ ಇದೆ ಮುಂದೆ ಯಾಕೆ ಆ ಟಿಪ್ಸ್ನೆಲ್ಲ ನಾನು ಪ್ರಿಂಟ್ ಮಾಡಿಸ್ಬಾರ್ದು, ನಿಮ್ಗಳಿಗೆ ಯಾಕೆ ಕೊಡಬಾರ್ದು ಅಂತಲೂ ಯೋಚನೆ ಇದೆ. ನೋಡೋಣ, ಸಾಧ್ಯವಾದರೆ ಅದನ್ನು ಮಾಡ್ತೀನಿ. ಬಟ್ ತುಂಬ ರಿಸ್ಕಿ ಜಾಬ್ ಅಂತ ಅನಿಸುತ್ತೆ. ಬಟ್ ಏನು ಎಷ್ಟು ನಿಮಗೆ ಬಾಯಲ್ಲಿ ನಾನು ಹೇಳೋಕ್ಕಾಗಲ್ಲ, ಬಟ್ ಅಷ್ಟನ್ನು ಪ್ರಿಂಟ್ ಮಾಡಿಸಿ ಡೆಫಿನೆಟ್ಲಿ ನಾನು ನಿಮ್ಗೆ ಕೊಡ್ಬೋದು ಅಂತ ಅನ್ಕೋತೀನಿ. ನೋಡೋಣ, ಸಾಧ್ಯವಾದರೆ ಅದನ್ನು ಮಾಡಿಸ್ಕೊಡ್ತೀನಿ. ಸೊ ಈ vlog ನ ನೋಡಿ. Thank you. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಒಂದು ಕ್ಲಿಯರ್ ಬೌಲ್ನ ತಗೊಂಡಿದ್ದೀನಿ ನಾನಿಲ್ಲಿ. ಆ ಒಂದು ಬೌಲ್ಗೆ ರೋಸ್ ವಾಟರ್ ಕಾಣಿಸ್ತಿದೆ. ರೋಸ್ ವಾಟರ್ ಬ್ರ್ಯಾಂಡ್ ಏನು ಬೇಡ, ನಿಮ್ಗೆ ಯಾವ ರೋಸ್ ವಾಟರ್ ಇಷ್ಟ ಆಗುತ್ತೋ ಆ ರೋಸ್ ವಾಟರ್ನ ನೀವಿಲ್ಲಿ ತಗೋಬೋದು. 1 ಟೇಬಲ್ ಸ್ಪೂನ್, ಓಕೆ, 1 ಟೇಬಲ್ ಸ್ಪೂನಷ್ಟು ರೋಸ್ ವಾಟರ್ನ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ಇದು ಹಾಫ್, ಇದು ಮೆಜರ್ಮೆಂಟ್ ಹಾಫ್ ಇರೋದ್ರಿಂದ 2 ಸಲ ತಗೊಳ್ತಾ ಇದ್ದೀನಿ. ಇದು pure ರೋಸ್ ವಾಟರ್. ಯಾವುದಾದ್ರೂ ತಗೊಳ್ಳಿ, ಅದೇ ಇದೆ ಅಂತ ನಾನು ಎಲ್ಲೂ ಮೆನ್ಷನ್ ಮಾಡಲ್ಲ. ನಿಮಗೆ ಯಾವ್ದು ಸರಿ ಹೋಗುತ್ತೋ ಅದನ್ನು ನೀವು ತಗೋಬೋದು. ಇದು ಮೊದಲನೇ ಸ್ಟೆಪ್ಪು. ಇದಕ್ಕೆ ಸ್ವಲ್ಪ ಸಮಯ ಬೇಕಾಗತ್ತೆ, ಒಂದು ಅರ್ಧ ಗಂಟೆ ಇದು ನೆನಿಬೇಕು. ಅದಕ್ಕೆ ಒಂದು ಚಿಟಿಕೆಯಷ್ಟು, ಓಕೆ, ಒಂದು ಚಿಟಿಕೆ ಅಂದರೆ ಒಂದು 12ರಿಂದ 13, 14 ಎಸಳು ಬರೋ ಥರ ಕೇಸರಿನ ತಗೊಂಡಿದ್ದೀನಿ ನೋಡಿ. ಒಂದು ಚಿಟಿಕೆ ಅಷ್ಟೇ ಸಾಕು.
ಇದು ಕೇಸರಿಯಲ್ಲಿ ಎಷ್ಟು ಒಳ್ಳೆ ಒಂದು ಗುಣಗಳಿದೆ ಅಂದರೆ, ನಮ್ಮ ಸ್ಕಿನ್ನಲ್ಲಿರೋ ಎಷ್ಟೋ ರ್ಯಾಷಸ್ಸು, ಪಿಗ್ಮೆಂಟೇಷನು, ಹಳೆ ಕಲೆಗಳು ಎಲ್ಲದನ್ನು ಹೋಗಲಾಡಿಸುವಂಥ ಶಕ್ತಿ ಈ ಕೇಸರಿಗಿದೆ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಅರ್ಧ ಗಂಟೆ ರೆಸ್ಟಿಂಗ್ ಪೀರಿಯಡ್ ಇಡೋಣ. ಅರ್ಧ ಗಂಟೆ ಇದನ್ನು ಬಿಟ್ಬಿಟ್ಟು ಆಮೇಲೆ ಇದನ್ನು ನೋಡೋಣ, ಓಕೆನಾ? ನೆಕ್ಸ್ಟ್ ಸ್ಟೆಪ್, 6 ಗಂಟೆ ನೆನೆಸಿರುವಂಥ ಬಾದಾಮಿನ ನಾವಿಲ್ಲಿ ತೊಗೋಬೇಕಾಗತ್ತೆ. ಎಷ್ಟು ತೊಗೊಂಡಿದ್ದೀನಿ ಬಾದಾಮಿ ಅಂದರೆ, ಒಂದು 15ರಿಂದ 20 ಬಾದಾಮಿ ಬೀಜನ ನೀವು ತೊಗೋಬೋದು. ಎಷ್ಟು? 15ರಿಂದ 20 ಬಾದಾಮಿ ಬೀಜನ ನೆನೆಸಿಟ್ಟಿದ್ದೀನಿ. ಈಗ ಇದರ ಸ್ಕಿನ್ನ ಪೀಲ್ ಮಾಡ್ಕೊಂಬೋಣ. ಸ್ಕಿನ್ ಪೀಲ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ ಏನಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಒಂದು 12 ಬಾದಾಮಿನ ನೆನೆಸಿ ಸುಲಿದು ಇಟ್ಕೊಂಡಿದ್ದೀನಿ. ಈ ಬಾದಾಮಿಗೆ ಒಂದು ಕಾಲು ಸ್ಪೂನು, ಅರ್ಧ ಸ್ಪೂನ್, ಟೀ ಸ್ಪೂನ್ ತಾನೇ ಇದು, ಇದರಲ್ಲಿ ಅರ್ಧ ಅಂದರೆ ಕಾಲು ಟೀ ಸ್ಪೂನಷ್ಟು ಗ್ಲಿಸರಿನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡೋದ್ರ ಜೊತೆಗೆ anti aging ಥರನೂ ವರ್ಕ್ ಆಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಸ್ಕಿನ್ನಲ್ಲಿ ಗಾಯ ಅಥವಾ ಸ್ಕಾರ್ಸ್ ಏನೇ ಇದ್ದರೂ ಅದನ್ನು ಕೂಡ ತೆಗೆದು ಹಾಕತ್ತೆ. ಈಗ ಅದು ಒಂದು ಟೀ ಸ್ಪೂನಲ್ಲಿ ಅರ್ಧ ಟೀ ಸ್ಪೂನು ಅಂದರೆ ಕಾಲು ಟೀ ಸ್ಪೂನು ಗ್ಲಿಸರಿನು, ಹಾಗೆ 2ರಿಂದ 3 ಟೀ ಸ್ಪೂನು ರೋಸ್ ವಾಟರ್ನ ನಾನಿಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಸೇಮ್ ಪ್ರಮಾಣದಲ್ಲಿ ಮಾಡೋದು, 12 ಬಾದಾಮಿಗಾದರೆ ಸೇಮ್ ಪ್ರಮಾಣದಲ್ಲಿ ಮಾಡಿ. ಇದು ಒಂದು ವಾರಕ್ಕೆ ಇನ್ನೂ ಜಾಸ್ತಿನೇ ನನಗಾಗತ್ತೆ. ಪ್ರಿಸರ್ವೇಟಿವ್ ಆ್ಯಡ್ ಮಾಡಿದರೆ ತುಂಬ ದಿನ ನಾವು ಇಟ್ಕೋಬೋದು. ಕೂಡ ಆಚೆ ಹೋದ ತಕ್ಷಣ ಸ್ಕಿನ್ ಕೆಲವರಿಗೆ ಬಿಸಿಲಿಗೆ ಕೆಂಪಾಗ್ತಾ ಇರುತ್ತೆ, ಹಾಗೆ ವಯಸ್ಸಾಗಿರೋ ಸ್ಕಿನ್ ಥರ ಕಾಣಿಸ್ತಾ ಇರುತ್ತೆ. ಆ ಎಲ್ಲ ಒಂದು ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇದರಲ್ಲಿದೆ. ಈಗ ಬನ್ನಿ ಈ ಬಾದಾಮಿಯನ್ನು ನಾವು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ಮಿಕ್ಸರ್ ಮಾಡ್ಕೊಂಡು ಬಂದು ಆನಂತರ ಸೋಸ್ಕೋಬೇಕಾಗತ್ತೆ. ಬಾದಾಮಿಯಲ್ಲಿ ಗ್ಲಿಸರಿನ್ ಮತ್ತು ರೋಸ್ ವಾಟರ್ ಎರಡನ್ನೂ ಆ್ಯಡ್ ಮಾಡಿದ್ದೀವಿ. ಅದನ್ನು ಮಿಕ್ಸರ್ ಮಾಡಿ ಆ ಪೇಸ್ಟನ್ನು ನಾವು ಸೋಸ್ಕೋಬೇಕು, because ನಮಗೆ ಬೇಕಾಗಿರೋದು ಕ್ರೀಮ್. ಹಾಗೆ ಸೋಸ್ಕೊಂಡು ಉಳಿದಂಥ ಈ ತರಿತರಿಯಾದ ಬಾದಾಮಿಯನ್ನು ಸ್ಕ್ರಬ್ ಥರ ನೀವು ಫೇಸ್ಗೆ ಯೂಸ್ ಮಾಡಿ ಮರಿಬೇಡಿ. ಒಂದು ಚಿಕ್ಕ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀವು ಅದನ್ನು ಸ್ಕ್ರಬ್ ಥರ ಫೇಸ್ಗೆ ಯೂಸ್ ಮಾಡಿ ಮುಖ ತುಂಬಾ ಹೊಳಪು ಬರುತ್ತೆ. ಅಷ್ಟೇ ಅಲ್ಲ, ಫೇಸ್ ತುಂಬ ತುಂಬ ಅಂದರೆ ತುಂಬ ಯಂಗಾಗಿ ಕಾಣಿಸುತ್ತೆ. ನೆರಿಗೆ ಆಗಲಿ, anti aging ಆಗಲಿ ಯಾವುದು ನಿಮಗೆ ಬರಲ್ಲ. ಸೊ ಇದನ್ನು ಇವಾಗ ಕಂಪ್ಲೀಟಾಗಿ ಸೋಸ್ಕೊಂಡ್ಬಿಟ್ಟು ಆ ಬರುವಂಥ ತಿಳಿಯನ್ನು ಅದಕ್ಕೆ ನಾವು ಏನೆಲ್ಲ ಆ್ಯಡ್ ಮಾಡ್ತೀವಿ ಅಂತ ನೀವು ಮುಂದೆ ಹೋಗ್ತಾ ಹೋಗ್ತಾ ನೋಡ್ತೀರಾ.
ಒಂದು ಒಳ್ಳೆ ಬಟ್ಟೆ ತೊಗೋಬೇಕು. ಹಾಗೆ ಒಂದು ಇಂಪಾರ್ಟೆಂಟ್ ಟಿಪ್ಪನ್ನು ನಾನು ಇಲ್ಲಿ ಹೇಳ್ತೀನಿ. ಮಾಡುವಾಗ ಕೈಯನ್ನು ಒಂದಲ್ಲಾದಿದ್ರೆ ಎರಡು ಸಲ ಹ್ಯಾಂಡ್ ವಾಶ್ ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. Because ನಮ್ಮ ಉಗುರಿನ ಸಂದಿಯಲ್ಲಿರುವಂಥ ಕೆಲವೊಂದು ಬ್ಯಾಕ್ಟೀರಿಯಾಸ್ ಹೋಗ್ಬೋದು, ಅಥವಾ ಬಟ್ಟೆ ಕ್ಲೀನಾಗಿಲ್ಲ, ಒಳ್ಳೆ ಬಟ್ಟೆ ತೊಗೊಂಡಿಲ್ಲ ಅಂದರೆ ಅದರಲ್ಲಿರುವಂಥ ಕೊಳೆ ಅಥವಾ ಗಲೀಜು ನಮ್ಮ ಈ ಬಾದಾಮ್ ಲಿಕ್ವಿಡಲ್ಲಿ ಹೋಗ್ಬೋದು. ಸೊ ಯಾವುದನ್ನು ಯೂಸ್ ಮಾಡುವಾಗೂ ಸ್ಟೆರಿಲೈಸ್ ಅಂದರೆ ಚೆನ್ನಾಗಿ ತೊಳೆದಿರೋಂಥ ಒಂದು ಪಾತ್ರೆಗಳನ್ನು, ಬಟ್ಟೆಯನ್ನು ಯೂಸ್ ಮಾಡಬೇಕು. ಕೈ ಕೂಡ ಅಷ್ಟೇ ಕ್ಲೀನಾಗಿರಬೇಕು. ಈಗ ಈ ಲಿಕ್ವಿಡ್ಗೆ 2 ಟೀ ಸ್ಪೂನ್ ನಾನು ಆಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ನಾನು ಮಾಡಿಟ್ಟಿರೋ ಆಲೋವೆರಾ ಜೆಲ್ ಖಾಲಿ ಆಯಿತು. ಹರಿಪ್ರಿಯಾದ ತರಿಸಿದ ಆಲೋವೆರಾ ಜೆಲ್ನ ನಾನಿಲ್ಲಿ 2 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮಗೂ ಪ್ಲೇನ್ ಆಲೋವೆರಾ ಜೆಲ್ ಬೇಕು ಅಂದರೆ ಹರಿಪ್ರಿಯಾದ ತರಿಸ್ಕೊಳ್ಳಿ. ತುಂಬ ಒಂದು natural ಆಗಿದೆ, ಯಾವುದೇ ಒಂದು ಸ್ಮೆಲ್ ಆಗಲಿ ಆರ್ಟಿಫಿಷಿಯಲ್ ಫ್ರಾಗ್ರೆನ್ಸ್ ಏನೂ ಇಲ್ಲ. natural ಆಲೋವೆರಾ ಜೆಲ್ ಅಲ್ಲೇ ಸಿಕ್ಕುತ್ತೆ. ಸೊ ಹಾಗಾಗಿ ನಾನಿವಾಗ ಮಾಡೋದು ಯಾಕೆ ಕಷ್ಟಪಟ್ಟು ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಹಾಗೆ 1/4 ಟೀ ಸ್ಪೂನ್ ರೋಸಿಪ್ ಆಯಿಲ್ನ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಆಯಿಲಲ್ಲಿ ಕೆರೋಟಿನಾಯ್ಡ್ಸ್ ಇರುತ್ತೆ. ಇದು ಹೊಸ ಸ್ಕಿನ್ನಲ್ಲಿರುವಂಥ ಹೊಸ ಸೆಲ್ಸ್ನ ಗ್ರೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲ, ಫ್ರೆಶ್ ಆ್ಯಂಡ್ ಹೆಲ್ದಿಯಾಗಿ ನಮ್ಮ ಚರ್ಮ ಇರೋ ಥರ ಈ ರೋಸಿಪ್ ಆಯಿಲ್ ನೋಡ್ಕೊಳ್ಳುತ್ತೆ. ಇದು ನಮ್ಮ ಸ್ಕಿನ್ನಲ್ಲಿರುವಂಥ ಮಾಯ್ಶ್ಚರೈಸರ್ನ ಹಾಗೇ ಇಟ್ಕೊಳ್ಳೋಕ್ಕೆ ಕಾಪಾಡ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಟಮಿನ್ ಇ ಆಯಿಲ್ನ ಬಳಸ್ತಾ ಇದ್ದೀನಿ. ಇದರಲ್ಲಿ ನಮ್ಮ ಸ್ಕಿನ್ನಲ್ಲಿರೋ ಡರ್ಟನ್ನ ತೆಗೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಸನ್ಬರ್ನಿಂದ ಆಗಿರುವಂಥ ಸ್ಕಿನ್ ಡ್ಯಾಮೇಜ್ನ ಇದು ಕ್ಲಿಯರ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಸ್ಕಿನ್ ವಯಸ್ಸಾಗಿರೋ ನೆರಿಗೆ ಮೂಡಿರುವಂಥದ್ದು ಇರುತ್ತಲ್ಲ, ಅದನ್ನು ಕೂಡ ಇದು ತೆಗೆದು ಹಾಕುತ್ತೆ. ಡ್ರೈ ಸ್ಕಿನ್ ಪ್ರಾಬ್ಲಮ್ ಅಂತೂ ಸಾಲ್ವ್ ಅಂತಲೇ ತಿಳ್ಕೊಬೋದು. ಹೇಳಿ ಮಾಡಿಸಿದಂಥದ್ದು ಈ ಆಲಿವ್ ಆಯಿಲ್. ಆಲಿವ್ ಆಯಿಲ್ ನಮ್ಮ ಬಿಸಿಲಿಗೆ ಹೋಗಿ ಬಂದ ತಕ್ಷಣ ಸ್ಕಿನ್ ಬಿಸಿ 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 ಉರಿ ಉರಿ ಅನಿಸ್ತಾ ಇರುತ್ತೆ. ಆ ಥರ ಹಾಳಾಗಿರೋ ಚರ್ಮನ ರಿಪೇರ್ ಮಾಡೋಕ್ಕೆ ಈ ಆಲಿವ್ ಆಯಿಲ್ ಯೂಸ್ ಆಗುತ್ತೆ. ಹಾಗೆ ಒಂಥರ ಕೆಂಪು ಕೆಂಪಾಗಿರುತ್ತೆ ಮುಖ. ಇದೆಲ್ಲದನ್ನು vitamin E oil, olive oil ಎರಡೂ ತುಂಬ ಒಳ್ಳೆ ಕೆಲಸನ ಮಾಡುತ್ತೆ. ಇದ್ರ ಜೊತೆಗೆ ನಾವು ಕೇಸರಿಯನ್ನು ಹಾಕ್ತಾಯಿದ್ದೀವಿ. ಕೇಸರಿಯನ್ನು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ ಅಲ್ವಾ, ಆ ಅರ್ಧ ಗಂಟೆ ಮುಂಚೆ ನೆನೆಸಿಟ್ಟಿರುವಂಥ ಕೇಸರಿನ ಇಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಆ ಉಳಿದಿರೋ ಕೇಸರಿ ದಳಗಳನ್ನು ನಾವು ಸ್ಕ್ರಬ್ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಫೇಸ್ ಸ್ಕ್ರಬ್ ಕೂಡ ಯೂಸ್ ಮಾಡ್ಬೋದು. Anti aging, ಸನ್ ಡ್ಯಾಮೇಜ್ ಆಗಿರೋದನ್ನು ಪ್ರೊಟೆಕ್ಟ್ ಮಾಡುತ್ತೆ, ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ, ನಿಮ್ಮ ಮುಖದಲ್ಲಿ ಕಲೆಗಳಿದ್ದರೆ ಕಡಿಮೆ ಮಾಡುತ್ತೆ, ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ ಟೆಕ್ಸ್ಚರ್ ಒಂದು ಕಡೆ ಒಂದೊಂದು ಥರ ಇರುತ್ತೆ, ಅದನ್ನು ಚೆನ್ನಾಗಿ ಟ್ರೀಟ್ ಮಾಡುತ್ತೆ. ಉರಿ ಇರುವಂಥ ಸ್ಕಿನ್ನನ್ನು ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೆ ಕಣ್ಣಿನ ಕೆಳಗಡೆ ಡಾರ್ಕ್ ಸರ್ಕಲ್ಸ್ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡೋಕ್ಕೆ ಈ ಕೇಸರ್ ಹೆಲ್ಪ್ ಆಗುತ್ತೆ. ಕೇಸರಿನ ಪಾಯಸಗಳಲ್ಲಿ, ಸ್ವೀಟ್ಗಳಲ್ಲಿ ಯೂಸ್ ಮಾಡ್ತೀವಿ. ಬಟ್ ಈ ಥರ ಒಮ್ಮೆ ಬಳಸಿ ನೋಡಿ, ನಿಮಗೂ ಅದರ ಬೆನಿಫಿಟ್ಸ್ ಸಿಕ್ಕತ್ತೆ, ಹಾಗೆ ಎಷ್ಟು ಯೂಸ್ಫುಲ್ ಅಂತ ಗೊತ್ತಾಗುತ್ತೆ. ಈಗ ನಾನು ಸ್ಪೂನಲ್ಲಿ ಟ್ರೈ ಮಾಡಿದೆ ಮಿಕ್ಸ್ ಮಾಡೋಕ್ಕೆ, ಬಟ್ ಅಷ್ಟು ಚೆನ್ನಾಗಾಗಿಲ್ಲ. ಬನ್ನಿ ವಿಸ್ಕರಲ್ಲಿ ಯೂಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹೇಳಿ ಬಾದಾಮ್ ಬಗ್ಗೆ ನಾನು ಹೇಳಿಲ್ಲ ಅಂದರೆ ತಪ್ಪಾಗುತ್ತೆ, because ನಾವು ಮಾಡ್ತಾ ಇರೋದು ಬಾದಾಮ್ ಕ್ರೀಮ್. ಬಾದಾಮ್ ಕ್ರೀಮಲ್ಲಿ ನಮಗೆ ನಿಯಾಸಿನ್ ಹಾಗೆ ರಿಬೋಫ್ಲಾವಿನ್ ಎರಡೂ ಇರುತ್ತೆ. ಆಲ್ಮಂಡ್ಸ್ ಅಂತ ಕರಿತೀವಿ ನಾವು. ಓಕೆ, ಈ ಬಾದಾಮಿಯಲ್ಲಿ ಕಾಪರ್ ಜಾಸ್ತಿ ಇರುತ್ತೆ. ನಮ್ಮ ಸ್ಕಿನ್ನನ್ನು ಪಿಗ್ಮೆಂಟೇಷನ್ ಇರುವಂಥ ಸ್ಕಿನ್ನನ್ನು ರಿಪೇರ್ ಮಾಡೋಕ್ಕೆ, ಕಲೆಗಳನ್ನು ಕಡಿಮೆ ಮಾಡೋಕ್ಕೆ ಈ ಬಾದಾಮಿ ಹೆಲ್ಪ್ ಮಾಡುತ್ತೆ. ಲಿಯೋನೆಲಿಕ್ ಆ್ಯಸಿಡ್ ಮತ್ತು ಅಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್ಸ್ ಕೂಡ ಇರುತ್ತೆ. ಇದು ನಮ್ಮ ಸ್ಕಿನ್ ಡ್ರೈ ಆಗದಂತೆ ಯಾವಾಗಲೂ ಹೈಡ್ರೇಟ್ ಆಗಿ ಮಾಯ್ಶ್ಚರೈಸ್ ಆಗಿ ಇರೋ ಥರ ನೋಡ್ಕೊಳ್ಳೋ ಕೆಲಸ ಈ ಬಾದಾಮ್ದು. ಸೊ ಆ ಬಾದಾಮ್ನ ನೆನೆಸ್ಬಿಟ್ಟು ರಾತ್ರಿ ನೆನೆಸಿ ಬೆಳಗ್ಗೆ ನೀವು ಈ ಕ್ರೀಮ್ ಮಾಡಿಟ್ರೆ ಒಳ್ಳೆಯದು, ಅಥವಾ ಬೆಳಗ್ಗೆ ನೆನೆಸಿ ರಾತ್ರಿ ಮಾಡಿಟ್ರೂ ಒಳ್ಳೆಯದು. ಒಂದು ವಿಚಾರ ಹೇಳ್ತೀನಿ, ಇದಕ್ಕೆ ನಾವು 2ರಿಂದ 3 ಹನಿ ಪ್ರಿಸರ್ವೇಟಿವ್ ಕೂಡ ಆ್ಯಡ್ ಮಾಡಿಕೊಂಡ್ರೆ ನೀವು 6 ತಿಂಗಳು ಬಳಸ್ಬೋದು. ಬೇಡ ನಮಗೆ ಪ್ರಿಸರ್ವೇಟಿವ್ ಅನ್ನೋದಾದರೆ ನೀವು ಇದನ್ನು ಒಂದು ವಾರ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನೀವು ಇದನ್ನು ಬಳಸ್ಕೋಬೋದು. ಹಾಗೆ ಇದೇ ಥರ ಆಲೂಗಡ್ಡೆಯಲ್ಲಿ ನಮ್ಮ ಸ್ಕಿನ್ ನ್ಯಾಚುರಲಿ ಬ್ರೈಟ್ ಆಗುವಂಥ ಪ್ರಾಪರ್ಟೀಸ್ ಇದೆ. ಬೀಟ್ರೂಟಲ್ಲಿ ಕೊಲಾಜನ್ ಪ್ರಾಪರ್ಟೀಸ್ ಇದೆ. ಹಾಗೆ ಒಂದು ಪಿಂಕಿಶ್ ಗ್ಲೋ ಬರುವಂಥ ಒಂದು ಪ್ರಾಪರ್ಟೀಸ್ ಬೀಟ್ರೂಟಲ್ಲಿದೆ. ಇದೆಲ್ಲದನ್ನು ಬಳಸ್ಕೊಂಡು ಕೂಡ ನಾವು ಕ್ರೀಮ್ ಮಾಡ್ಕೋಬೋದು. ನಿಮಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಬರೋ ದಿನಗಳಲ್ಲಿ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಹಾಗೆ ನಾನು ನಿನ್ನೆ ಹೇಳ್ತಾ ಇದ್ದೆ, ಆಯುರ್ವೇದ ನಾನು ಬ್ಯೂಟಿ ಕೋರ್ಸ್ ಮಾಡಿದೆ ಅಂತ. ಆಯುರ್ವೇದ ಅಂತ ಮೆನ್ಷನ್ ಮಾಡಿದ್ದು ತಪ್ಪಾಗಿದೆ. ಆ್ಯಕ್ಚುಲಿ ನಾನು ಮಾಡಿದ್ದು herbal beauty course actually, because ನಾನು ಕೈಯಲ್ಲಿ ಬರ್ಕೊಂಡಿರೋಂಥ ನನ್ನ ಬ್ಯೂಟಿ ಕೋರ್ಸ್ ಮಾಡಿದಾಗ ಕೈಯಲ್ಲಿ ಬರ್ಕೊಂಡಿರೋಂಥ ಬುಕ್ ಸಿಕ್ತು ನಿನ್ನೆ. ಅದನ್ನ ನೋಡುವಾಗ ನನಗೆ ನನ್ನ ಮಿಸ್ಟೇಕ್ ಅರ್ಥ ಆಯಿತು. ಹರ್ಬಲ್ ಬ್ಯೂಟಿ ಕೋರ್ಸ್ ನಾನು ಮಾಡಿರೋದು. ಹರ್ಬಲ್ ಬ್ಯೂಟಿ ಕೋರ್ಸ್ ನಾನು ಮಾಡುವಾಗ ಪೆಡಿಕ್ಯೂರು, ಮೆನಿಕ್ಯೂರು, ಫೇಶಿಯಲ್ಸು, ಹಾಗೆ ಒಂದೊಂದು ಚರ್ಮದವ್ರಿಗೆ ಒಂದೊಂದು ಥರ ರೀತಿಯ ಕೂದಲು ಪ್ರಾಬ್ಲಮ್ ಇರೋಗೆ ಒಂದೊಂದು ಥರ ಸೊಲ್ಯೂಷನ್ಸ್ನ ನಾನು ಹರ್ಬಲಲ್ಲಿ ಅಂದರೆ ಮನೆಯಲ್ಲಿ ಇರೋವಂಥ ವಸ್ತುಗಳನ್ನ ಬಳಸ್ಕೊಂಡು ಯಾವ ರೀತಿ ಮಾಡ್ಬೋದು ಅಂತ ಬರೆದಿಟ್ಕೊಂಡಿರೋ ಒಂದು ಬುಕ್ ಇದೆ. ಅದನ್ನು ಬೇಕಾದರೆ ನಾನು ಸಾಧ್ಯವಾದರೆ ಮಾತ್ರ, ನಾನು ಪ್ರಾಮಿಸ್ ಮಾಡಲ್ಲ, because time ಅಭಾವ, ಸಮಯದ ಅಭಾವ ನನಗೂ ಇದೆ. ಅದನ್ನು ಎಲ್ರಿಗೂ ಒಂದು ತಲುಪಿಸುವಂಥ ಒಂದು ಕೆಲಸನ ನಾನು ಮಾಡ್ತೀನಿ. ಟೈಪ್ ಮಾಡಿ ಪ್ರಿಂಟೌಟ್ ತೆಗೆಸಿ ಕೊಡಬೇಕಾಗತ್ತೆ ಅದನ್ನು ಮಾಡಬೇಕು ಅಂತ ಮನಸ್ಸು ಮಾಡಿದರೆ. ಸೊ ನಮ್ಮ ಒಂದು ಆರೋಗ್ಯಕರವಾದ ಬಾದಾಮಿ ಕ್ರೀಮ್ ರೆಡಿ ಆಯಿತು. ಇದು ಎಷ್ಟು ಚೆನ್ನಾಗಿದೆ ಅಂದರೆ ನೀವು ನಂಬಲ್ಲ. ನನಗೆ ಒಂದು ಅದ್ರ ಫೀಲ್ ಆಗ್ತಾಯಿದೆ, ಎಷ್ಟು ಚೆನ್ನಾಗಿ ಬೇಗ ಇದು ಎಫೆಕ್ಟ್ ಆಗ್ತಿದೆಯಲ್ಲ ಅಂತ. ತುಂಬ ಜನ ಅಂದರೆ ಎಲ್ಲರಿಗೂ ಎಲ್ಲದೂ ರಿಸಲ್ಟ್ಸ್ ಬೇಗ ಬರಲ್ಲ. ಇದು ರಿಸಲ್ಟ್ ನಿಮಗೆ ಬರದೇ ಇದ್ರೂ ಕೂಡ ನಿಮ್ಮ ಸ್ಕಿನ್ ಚೆನ್ನಾಗಿ ಅಂದರೆ ಸಾಫ್ಟಾಗಿರುತ್ತೆ. ಅಷ್ಟೇ ಅಲ್ಲದೆ ಯಾವ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ಕೆಲವರು ಕೇಳ್ತಾ ಇರ್ತೀರಾ, ಇದಕ್ಕೆ ಪ್ರಿಸರ್ವೇಟಿವ್ನೇ ಹಾಕದೇ ಇದ್ದರೆ ಇದನ್ನು ನೀವು ನಿಮ್ಮ 5 ವರ್ಷದ ಕೆಳಗಿನ ಮಕ್ಕಳಿಗೂ ಮಗುಗೂ ಬಳಸ್ಬೋದು. ಬಟ್ ಪ್ರಿಸರ್ವೇಟಿವ್ ಆ್ಯಡ್ ಮಾಡಿದ ಮೇಲೆ ಇದನ್ನು ಮಕ್ಕಳಿಗೆ ಬಳಸಬೇಡಿ. ಪ್ರಿಸರ್ವೇಟಿವ್ ಹಾಕದೇ ಒಂದು ವಾರಕ್ಕೆ ಇಷ್ಟು ಮಾಡಿಟ್ಕೊಂಡು ನಿಮ್ಮ ಮಕ್ಕಳಿಗೆ ಡೈಲಿ ರಾತ್ರಿ ಹಚ್ಬಿಟ್ಟು ಮಲಗಿಸಿ, ನೀವು ಹಚ್ಕೊಳ್ಳಿ. ಡೇ ಟೈಮ್ ಚಾನ್ಸ್ ಸಿಕ್ಕರೆ ಹಚ್ಕೊಳ್ಳೋಕ್ಕೆ ಆವಾಗೂ ಹಚ್ಕೊಳ್ಳಿ. ಇದನ್ನು ಮಸಾಜ್ ಮಾಡುವಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ ಗೊತ್ತಾ? Because ಆ ಬಾದಾಮಲ್ಲಿರುವಂಥ ಆಯಿಲ್ ಕಂಟೆಂಟ್ ಅಷ್ಟು ಚೆನ್ನಾಗಿ ಸ್ಕಿನ್ ಒಳಗಡೆ ಹೋಗಿ ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ. ನಿಮಗೆ ಈ ರೀತಿಯಾದ vlogs ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಮುಂದೆ ಬರೋ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಪ್ರಯತ್ನ ಪಟ್ಟು ನಿಮಗೆ ಟಿಪ್ಸ್ಗಳನ್ನು ತಲುಪಿಸೋ ಒಂದು ಪ್ರಯತ್ನ ಮಾಡ್ತೀನಿ.
ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ಒಂದು ಹಣದ ಅಭಾವ, ಮೀನ್ಸ್ ಹಣದ ಒಂದು ಹಣ ಕಟ್ಟಾಗಲ್ಲ, free of cost subscription. So ಅದನ್ನು ಮಾಡಿಕೊಂಡ್ರೆ ನಿಮ್ಮ ಸಪೋರ್ಟ್ ನನಗೆ ಸಿಕ್ಕಂಗೆ. ಸೊ ಇದನ್ನು ಇಷ್ಟು ನಾನು ಇವತ್ತು ಮಾಡಿರುವಂಥ ಮನೆ ಮದ್ದು. ಮುಂದೆ ಇನ್ನೂ ಹೆಚ್ಚೆಚ್ಚು ಮದ್ದುಗಳನ್ನು ನಿಮಗೆ ತೋರಿಸ್ಕೊಳ್ಳೋ ಒಂದು ಪ್ರಯತ್ನ ನಾನು ಮಾಡ್ತೀನಿ. Thank you for watching my channel. Keep supporting. Thank you.